ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಕ್ರೈಮ್ ಕಥೆ ಕೈ ತುಂಬ ಸಂಪಾದನೆ ಮಾಡಬೇಕು, ಲ್ಯಾವಿಶ್ ಲೈಫ್ ಲೀಡ್ ಮಾಡಬೇಕು, ಉತ್ತಮ ಜೀವನ ಕಟ್ಕೊಳ್ಬೇಕು ಅಂತ ಆಸೆಪಟ್ಟು ಹುಟ್ಟಿ ಬೆಳೆದ ದೇಶ ಬಿಟ್ಟು ಫಾರಿನ್ ಹೋಗಿ ಪರಿತಪಿಸೋ ಪರದೇಶಿಗಳ ಬಗ್ಗೆ. ಸಾಮಾನ್ಯವಾಗಿ ನಾವು ನಮ್ಮ ದೇಶದಲ್ಲಿದ್ಕೊಂಡು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡಿಕೊಂಡು ಎರಡೊತ್ತಿನ ಊಟಕ್ಕಾಗಿ ದುಡ್ಕೊಂಡಿರ್ತೀವಿ. ಆದರೂ ಸಣ್ಣ ಪುಟ್ಟ ವಿಷಯಗಳಿಗೆ ಅದಿಲ್ಲ ಇದಿಲ್ಲ ಅಂತ ಕೊರಗ್ತಾನೆ ಇರ್ತೀವಿ. ಜೊತೆಗೆ ಫಾರಿನ್ನಲ್ಲಿರೋ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ನ ನೋಡಿ ಅವ್ರಿಗೇನು ಕಮ್ಮಿ, ವಿದೇಶದಲ್ಲಿ ದುಡ್ಕೊಂಡು ಆರಾಮಾಗಿದ್ದಾರೆ, ಲೈಫ್ ಮಸ್ತ್ ಮಜಾ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀವಿ. ಆದರೆ ಫಾರಿನ್ನಲ್ಲಿ ಇರೋ ಎಲ್ಲರ ಜೀವನವು ಹೀಗೆ ಮಸ್ತ್ ಮಜವಾಗಿರಲ್ಲ. ಕೆಲವರ ಜೀವನ ನಿಜಕ್ಕೂ ತುಂಬ ಕಷ್ಟ ಇರುತ್ತೆ. ಅಲ್ಲಿ ಅವರು ಏನು ಕೆಲಸ ಮಾಡ್ತಿರ್ತಾರೋ, ಎರಡು ಹೊತ್ತು ತಿನ್ನೋಕೆ ಊಟ ಇರುತ್ತೋ ಇಲ್ವೋ, ಮಲ್ಗೋಕೆ ಸರಿಯಾದ ಜಾಗ ಇರುತ್ತೋ ಇಲ್ವೋ, ಆದರೂ ಫಾರಿನ್ನಿಂದ ಬರುವಾಗ ಮಾತ್ರ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ತಮ್ಮವರ ಮುಂದೆ ತೋರಿಸ್ಕೊಳ್ತಾರೆ. ಹೀಗೆ ಫಾರಿನ್ನಲ್ಲಿ ಜೀವನ ಕಟ್ಕೊಂಡಿದ್ದ ಒಬ್ಬ ಭಾರತಕ್ಕೆ ಬಂದಾಗ ಮಾಡಬಾರದ ಕೃತ್ಯವೆಸಗಿದ್ದಾನೆ. ತಾನು ಹೆತ್ತ ಮಗನನ್ನೇ ಕೊಂದ್ಬಿಟ್ಟಿದ್ದಾನೆ. ಕೊಲೆಯಾದ ಮಗನ ವಯಸ್ಸು ಜಸ್ಟ್ 6 ವರ್ಷ. ಏನಿದು ಘಟನೆ, ಯಾಕೆ ಈ ದುರುಳ ಅಪ್ಪ ಮಗನನ್ನೇ ಕೊಂದು ಮುಗಿಸಿದ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಈ ಕಥೆ ಸ್ಟಾರ್ಟ್ ಆಗೋದು ಬಿಹಾರದ ಗೋಪಾಲ್ಗಂಜ್ನ ಕಲ್ಯಾಣ್ಪುರದ ನಾರಾಯಣ್ಪುರ್ ಗ್ರಾಮದಿಂದ. ನಾರಾಯಣ್ಪುರ ಅನ್ನೋ ಪುಟ್ಟ ಗ್ರಾಮದಲ್ಲಿ ವಾಸವಿದ್ದ 45 ವರ್ಷದ ಅರವಿಂದ್ ಕುಮಾರ್ ಸಿಂಗ್ ಮನೆಯ ಆರ್ಥಿಕ ಪರಿಸ್ಥಿತಿ ಅಷ್ಟೇನ್ ಚೆನ್ನಾಗಿರ್ಲಿಲ್ಲ. ಹಾಗಾಗಿ ಹೇಗೋ ಯಾರದ್ದೋ ಕೈಕಾಲು ಹಿಡಿದು ಕಷ್ಟಪಟ್ಟು ವಿದೇಶಕ್ಕೆ ಹೋಗಿದ್ದ. ಕಳೆದ ಹಲವು ವರ್ಷಗಳಿಂದ ಫಾರಿನ್ನಲ್ಲಿ ಮೋಟಾರ್ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇದ್ದ. ವಿದೇಶದಲ್ಲಿ ಒಬ್ಬ ಮೋಟಾರ್ ಮೆಕ್ಯಾನಿಕ್ ಎಷ್ಟು ದುಡಿಬಹುದು? ಆದರೆ ಇಲ್ಲಿ ದುಡಿಯೋಕ್ಕಿಂತ ಅಂತೂ ಜಾಸ್ತಿ ದುಡಿಬಹುದು ಬಿಡಿ. ಆದರೂ ಅಲ್ಲಿಯ ಖರ್ಚು ಕೂಡ ಅಷ್ಟೇ ಇರುತ್ತಲ್ವಾ? ಎಲ್ಲ ವಿದೇಶದಲ್ಲಿ ದುಡಿಯೋರ ಥರ ದುಡಿದ ಹಣನ ಊರಲ್ಲಿದ್ದ ಅಪ್ಪ ಅಮ್ಮನಿಗೆ ಕಳಿಸ್ತಾ ಇರ್ತಾನೆ. ಅದರಲ್ಲೇ ಸ್ವಲ್ಪ ಸೇವಿಂಗ್ ಮಾಡಿಕೊಂಡು ವರ್ಷಕ್ಕೊಮ್ಮೆನೋ 2 ವರ್ಷಕ್ಕೊಮ್ಮೆನೋ ಅರವಿಂದ್ ಭಾರತಕ್ಕೆ ಬರ್ತಿದ್ದ. ಅರವಿಂದ್ನದ್ದು ತುಂಬು ಕುಟುಂಬ. ತಂದೆ, ತಾಯಿ, ಹೆಂಡತಿ ಮುನ್ನಿದೇವಿ, 3 ಮಕ್ಕಳು, ಅಣ್ಣ ತಮ್ಮಂದಿರೆಲ್ಲ ಜೊತೆಯಲ್ಲೇ ಒಂದೇ ಮನೆಯಲ್ಲೇ ಇರ್ತಿದ್ರು. ಇವನು ವಿದೇಶದಲ್ಲಿ ಇದ್ದಿದ್ರಿಂದ ಇವರೆಲ್ಲರ ಖರ್ಚು ಇವನೊಬ್ನೇ ನೋಡ್ಕೊಳ್ತಿದ್ದ ಅಂತ ಅವನೇ ಹೇಳ್ಕೊಂಡಿದ್ದಾನೆ. ದೊಡ್ಡ ಸಂಸಾರ ಅಂತ ತಾನು ದುಡ್ದಿದ್ದೆಲ್ಲ ಮನೆಯವರಿಗೆ ಕಳಿಸ್ತಾ ಇದ್ದ. ಅದಕ್ಕೆ ತಂದೆ, ತಾಯಿ, ಅಣ್ಣ ತಮ್ಮಂದಿರು ಟೆನ್ಷನ್ ಇಲ್ಲದೆ ಆರಾಮಾಗಿದ್ರು. ಹೀಗೆ ಫಾರಿನ್ನಲ್ಲಿದ್ದ ಅರವಿಂದ್ ಕಳೆದ 3 ತಿಂಗಳ ಹಿಂದೆ ಮನೆಯವರನ್ನ ನೋಡೋಕೆ ಇಂಡಿಯಾಗೆ ಬಂದಿದ್ದ. ಬಂದ ಹೊಸದ್ರಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿಯೇ ಇದ್ರು. ಆದ್ರೆ ಅಪ್ಪ ಅಮ್ಮ ಮಾತ್ರ, ಮಗ ನೀನ್ ಕಳ್ಸೋ ದುಡ್ಡು ನಮಗೆ ಸಾಕಾಗಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಕಳ್ಸು, ಅಲ್ಲಿ ನಿನ್ಗೇನು ಜಾಸ್ತಿ ಖರ್ಚಿರುತ್ತೆ, ನಮಗೆ ಮೆಡಿಸನ್ ಖರ್ಚು ಕೂಡ ಇರುತ್ತೆ, ನೀನ್ ಕಳ್ಸೋ ದುಡ್ಡು ಅದಕ್ಕೆ ಸಾಕಾಗಲ್ಲ ಅಂತ ಪದೇ ಪದೇ ಕೇಳ್ತಾನೆ ಇದ್ರಂತೆ. ಅರವಿಂದ್ ತಾಯಿಗೆ ಬೇರೆ ಯಾವಾಗಲೂ ಹುಷಾರಿರ್ತಾ ಇರಲಿಲ್ಲ.
ಅದಕ್ಕೆ ಡಾಕ್ಟರ್ ಖರ್ಚು, ಮಾತ್ರೆಗಳ ಖರ್ಚು ಕೂಡ ಜಾಸ್ತಿಯೇ ಇರ್ತಿತ್ತು. ಮಗ ಅರವಿಂದ್ ವಿದೇಶದಲ್ಲಿ ದುಡಿತಾ ಇದ್ದಾನೆ, ಅವನ ಹತ್ರ ತುಂಬಾ ದುಡ್ಡಿದೆ, ನಮಗೆ ಕೊಡ್ತಿಲ್ಲ ಅಂತ ಅಪ್ಪ ಅಮ್ಮ ಅಂದ್ಕೊಂಡಿದ್ರು ಅನ್ಸುತ್ತೆ. ಆದ್ರೆ ಅವನ ಸಂಪಾದನೆ ಎಷ್ಟಿತ್ತು ಅಂತ ಅವನಿಗೆ ಮಾತ್ರ ಗೊತ್ತಿತ್ತು. ಸೊ ಇದಕ್ಕೆಲ್ಲ ಅರವಿಂದ್ ತಲೆ ಕೆಡಿಸಿಕೊಳ್ಳದೆ ಸರಿ ಬಿಡಿ, ಆದಷ್ಟು ಕಳಿಸ್ತೀನಿ ಅಂತ ಎಲ್ಲರನ್ನ ನಿಭಾಯಿಸ್ಕೊಂಡು ಹೋಗ್ತಿದ್ದ. ಈ ಅರವಿಂದ್ ಕುಮಾರ್ಗೆ 3 ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಮೊದಲ ಮಗಳು ಅಂಜಲಿಗೆ 12 ವರ್ಷ, ಎರಡನೆಯವಳು ಪ್ರೀತಿ, ಅವಳಿಗೆ 9 ವರ್ಷ, ಇನ್ನು ಮಗ ಹಿಮಾಂಶು ಸಿಂಗ್ಗೆ 6 ವರ್ಷ. ಒಂದು ನ್ಯೂಸ್ ಆರ್ಟಿಕಲ್ ಪ್ರಕಾರ ಅರವಿಂದ್ ಸಿಂಗ್ ಹೆಂಡತಿ ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ರು ಎನ್ನಲಾಗಿದೆ. 3 ಜನ ಮಕ್ಕಳು ಊರಲ್ಲಿದ್ದ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ತಾ ಇದ್ರು. ಮಗ 1ನೇ ಕ್ಲಾಸಲ್ಲಿ ಓದ್ತಾ ಇದ್ದ. ಅವತ್ತು ಫೆಬ್ರವರಿ 7 ಶುಕ್ರವಾರ. ಎಂದಿನಂತೆ ಮುನ್ನಿದೇವಿ ತನ್ನ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿ ತಾನೂ ರೆಡಿಯಾಗಿ ಸ್ಕೂಲ್ಗೆ ಹೋಗಿದ್ಲು. ಅರವಿಂದ್ ತಾಯಿಗೆ ಹುಷಾರಿಲ್ಲದೆ ಇದ್ದಿದ್ರಿಂದ ಟ್ರೀಟ್ಮೆಂಟ್ಗೆ ಅಂತ ಗೋರಖ್ಪುರ್ಗೆ ಹೋಗಿದ್ರು. ಈ ಅರವಿಂದ್ ಮನೆಯಲ್ಲೇ ಇದ್ದ. ಅವನಿಗೆ ಏನ್ ಕಿತ್ತೋದ್ ಖಯಾಲಿ ಬಂತೋ ಏನೋ, ಅವತ್ತು ಸ್ಕೂಲ್ಗೆ ಹೋಗಿ ತನ್ನ 6 ವರ್ಷದ ಮಗ ಹಿಮಾಂಶು ಸಿಂಗ್ ಮತ್ತು ಮಗಳು ಪ್ರೀತಿಯನ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಮನೆಗೆ ಬಂದ ಮಗ ಹಿಮಾಂಶು ಅಪ್ಪನ ಜೊತೆ ಆಟ ಆಡ್ತಾ ಇದ್ದ. ಆದ್ರೆ ಹೀಗೆ ಆಟ ಆಡ್ತಿದ್ದ ಮಗನನ್ನ ಅರವಿಂದ್ ಕೊಂದೇ ಬಿಟ್ಟಿದ್ದ. ಕೊಲೆಗೆ ಕಾರಣ ಏನು ಅಂತ ತಿಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಅಲ್ಲೇ ಇದ್ದ ಚಾಕು ತಗೊಂಡು ಅತ್ಯಂತ ಕ್ರೂರವಾಗಿ ಈ ಅರವಿಂದ್ ಮಗನ ಕತ್ತು ಸೀಳಿದ್ದಾನೆ. ಇವನ ಕೋಪ ಎಷ್ಟಿತ್ತು ಅಂದ್ರೆ ಮಗ ಅಂತಾನೂ ನೋಡದೆ ರುಂಡ ಮುಂಡ ಸೆಪ್ರೇಟ್ ಮಾಡಿಬಿಟ್ಟಿದ್ದಾನೆ. ಕೊಲೆ ನಂತರ ಮಗನ ಬಾಡಿಯನ್ನ ಒಂದು ಗೋಣಿ ಚೀಲದಲ್ಲಿ ತುಂಬಿ ಔಸಿಟ್ಬಿಡ್ತಾನೆ. ತಾನೇನು ಮಾಡೇ ಇಲ್ಲ ಅನ್ನೋ ಥರ ಮನೇಲಿ ಕೂತ್ಕೊಂಡಿರ್ತಾನೆ. ಇದಾದ ನಂತರ ಹೆಣ್ಮಗಳು ಪ್ರೀತಿಯನ್ನ ಕೂಡ ಕೊಲ್ಲೋಕೆ ಪ್ರಯತ್ನಿಸಿದ್ದ ಅಂತ ಕೆಲವು ಕಡೆ ವರದಿಯಾಗಿದೆ. ಆದ್ರೆ ಯಾವಾಗ ಪ್ರೀತಿಯನ್ನ ಸಾಯಿಸೋಕೆ ಪ್ರಯತ್ನಿಸಿದ್ನೋ ಪಕ್ಕದ ಮನೆ ಹುಡುಗಿ ಅದನ್ನ ನೋಡಿ ಜೋರಾಗಿ ಕಿರ್ಚಿದ್ದಾಳೆ. ಆಗ ಈ ದುಷ್ಟ ಚಾಕು ತಗೊಂಡು ಅವಳನ್ನೂ ಸಾಯಿಸೋಕೆ ಅವಳ ಹಿಂದೆ ಹೋಗಿದ್ದ ಅಂತಲೂ ಉಲ್ಲೇಖವಿದೆ. ಮಗು ಯಾಕೆ ಕಿರ್ಚ್ತಾ ಇದೆಯಲ್ಲ ಅಂತ ಅಕ್ಕಪಕ್ಕದವರು ಹೊರಗಡೆ ಬಂದಿದ್ದಾರೆ. ತಕ್ಷಣ ಕೊಲೆಗಡುಕ ಅರವಿಂದನ್ನ ಹಿಡಿದು ಪೊಲೀಸರಿಗೆ ಫೋನ್ ಮಾಡ್ತಾರೆ. ವಿಷಯ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕೆ ಬಂದು ಅರವಿಂದನ್ನ ಅರೆಸ್ಟ್ ಮಾಡ್ತಾರೆ. ಈ ವೇಳೆ ತಾನು 6 ವರ್ಷದ ತನ್ನ ಮಗನನ್ನ ಕೊಂದು ಗೋಣಿಯಲ್ಲಿ ತುಂಬಿಸಿಟ್ಟಿದ್ದೀನಿ ಅಂತ ಹೇಳಿದಾಗ ಪೊಲೀಸರು ಶಾಕ್ ಆಗಿದ್ರು. ಆಗ ಪೊಲೀಸರು ಕೊಲೆಯಾದ 6 ವರ್ಷದ ಪುಟ್ಟ ಕಂದನ ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅಲ್ಲದೆ ಹತ್ಯೆಗೆ ಬಳಸಿದ ಚಾಕುವನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಅರವಿಂದನ್ನ ವಿಚಾರಣೆ ಮಾಡಿದಾಗ, ಹೌದು, ನನ್ನ ಮಗನನ್ನ ನಾನೇ ಕೊಂದಿದ್ದು, ಇದರಿಂದ ನನಗೆ ಒಂಚೂರೂ ಬೇಜಾರಾಗ್ತಾ ಇಲ್ಲ ಅಂತ ಪೊಲೀಸರಿಗೆ ಹೇಳಿದ್ದಾನೆ. ಆಗ ಪೊಲೀಸರು ಕೊಲೆಗೆ ಕಾರಣ ಕೆದಕ್ತಾ ಹೋಗಿದ್ದಾರೆ. ಮೊದಲಿಗೆ ಪೊಲೀಸರಿಗೆ ಅನುಮಾನ ಬಂದಿದ್ದು ಇವನು ವಿದೇಶದಲ್ಲಿರ್ತಾನೆ, ಇಲ್ಲಿ ಇವನ ಹೆಂಡತಿಗೆ ಅಫೇರ್ ಏನಾದ್ರೂ ಇರಬಹುದಾ, ಅದು ಗೊತ್ತಾಗಿ ಹೀಗೆ ಮಗನ ಕೊಲೆ ಮಾಡಿದ್ದಾನ ಅಂತ ಡೌಟ್ ಪಟ್ಟಿದ್ದಾರೆ. ನಿನ್ನ ಹೆಂಡತಿಯ ಅಫೇರ್ ಏನಾದ್ರೂ ನಡೀತಾ ಇತ್ತಾ, ಇದರಿಂದ ಕೋಪಗೊಂಡು ನೀನು ಕೊಲೆ ಮಾಡಿದ್ದ ಅಂತ ಅರವಿಂದನ್ನ ಕೇಳ್ತಾರೆ. ಅದಕ್ಕೆ ಇಲ್ಲ ಇಲ್ಲ, ಅವಳ ಅಫೇರ್ ಏನೂ ಇಲ್ಲ ಅಂತಾನೆ. ಮತ್ತ್ಯಾಕೆ ಮಗನನ್ನ ಕೊಂದೆ ಅಂತ ಕೇಳಿದ್ಕೆ, ನನ್ನ ಮಗ ಹಿಮಾಂಶು ತುಂಬಾ ಒಳ್ಳೆಯವನು, ಅವನಿಗೆ 4 ವರ್ಷವಿದ್ದಾಗಲೇ ನನ್ನ ಪರಿಸ್ಥಿತಿ ಎಲ್ಲ ಅರ್ಥ ಆಗ್ತಿತ್ತು. ಆದರೆ ಸ್ಕೂಲ್ನಿಂದ ಕರ್ಕೊಂಡು ಬಂದ ನಂತರ ಅವನು ಆಟ ಆಡ್ತಾ ಇದ್ದ, ನಾನು ಅಲ್ಲೇ ಕೂತ್ಕೊಂಡಿದ್ದೆ. ನನ್ನ ಹತ್ರ ಬಂದು ಅಪ್ಪ ಇನ್ನೂ ಸ್ಕೂಲ್ ಫೀಸ್ ಕಟ್ಟಿಲ್ಲ, ಬೇಗ ಫೀಸ್ ಕಟ್ಟಬೇಕು ಅಂತ ಹೇಳ್ದ. ಆಗ ನನಗೆ ಕೋಪ ಬಂತು, ಅದಕ್ಕೆ ಸಾಯಿಸ್ದೆ ಅಂತ ಕೂಲಾಗಿ ಹೇಳಿದ್ದಾನೆ. ಪೊಲೀಸರಿಗೆ ಒಂದು ಕ್ಷಣ ಶಾಕ್ ಆಗಿತ್ತು. ಅರೆ, ಮಗ ಏನ್ ತಪ್ಪು ಹೇಳ್ದ? ಇಷ್ಟಕ್ಕೆ ಯಾವನಾದ್ರೂ ತಲೆ ಸರಿ ಇರೋ ಬುದ್ಧಿ ಸ್ಥಿಮಿತದಲ್ಲಿರೋ ಮನುಷ್ಯ ಕೊಲೆನೇ ಮಾಡ್ಬಿಡ್ತಾನಾ ಹೇಳಿ? ಆದ್ರೆ ಈ ಬೆಪ್ಪನಿಗೆ ಮಗನ ಫೀಸ್ ಕಟ್ಟೋ ಮಾತಿಂದ ಅದೇನಾಯ್ತೋ ಪಿತ್ತ ನೆತ್ತಿಗೇರಿಸ್ಕೊಂಡಿದ್ದಾನೆ. ಸರಿ, ಏನೋ ಬೇರೆ ಟೆನ್ಷನಲ್ಲಿ ಕೋಪ ಬಂತೇನೋ ಅಂತಾನೆ ಅನ್ಕೊಳ್ಳೋಣ. ಆವಾಗ ಬೇರೆಯವರಿದ್ರೆ ಏನ್ ಮಾಡ್ತಾರೆ? ಕೋಪದಲ್ಲಿ ಒಂದೆರಡು ಮಾತು ಗದರ್ತಾರೆ, ಇಲ್ಲ ಸಣ್ಣದಾಗಿ ಎರಡು ಪೆಟ್ಟು ಕೂಡ ಕೊಡೋರಿರ್ತಾರೆ. ಆದ್ರೆ ಈ ನೀಚ ಮಗನ ಕಥೆನೇ ಮುಗಿಸ್ಬಿಟ್ಟಿದ್ದಾನಲ್ಲ. ಈ ಮಾತು ಕೇಳಿ ಪೊಲೀಸರಿಗೂ ಪಿತ್ತ ನೆತ್ತಿಗೇರಿತ್ತು. ತಮ್ಮ ಶೈಲಿಯಲ್ಲಿ ವಿಚಾರಣೆ ಮುಂದುವರಿಸ್ತಾರೆ. ಆಗ ಅರವಿಂದ್, ನನಗೆ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು, ನನಗೆ ತುಂಬಾ ಜನ ಅಣ್ಣ ತಮ್ಮಂದಿರೂ ಇದ್ದಾರೆ. ಆದರೆ ನನ್ನ ಅಪ್ಪ ಅಮ್ಮ ಅವರಿಂದ ಏನೂ ತಗೊಳ್ತಾ ಇರಲಿಲ್ಲ. ಅವರ ಹತ್ರನೂ ದುಡ್ಡಿಸ್ಕೊಂಡು ನಿಮ್ಮ ಖರ್ಚು ನೋಡ್ಕೊಳ್ಳಿ ಅಂತ ನಾನು ಅಪ್ಪ ಅಮ್ಮನಿಗೆ ಹೇಳ್ತಾನೆ ಇದ್ದೆ. ಆದರೆ ಅವರು ನನಗೆ ಬೇರೆ ಮನೆ ಮಾಡು, ಸೈಟ್ ತಗೋ ಅಂತ ಪ್ರೆಷರ್ ಹಾಕ್ತಾ ಇದ್ರು. ಇಡೀ ಫ್ಯಾಮಿಲಿಯ ಜವಾಬ್ದಾರಿಯನ್ನ ನನ್ನ ಮೇಲೆ ಹಾಕ್ಬಿಟ್ಟಿದ್ರು. ಆದರೆ ನನಗೆ ಮನೆ ಮಾಡುವಷ್ಟು ಶಕ್ತಿ ಇಲ್ಲ, ನಾನು ಭಾರತಕ್ಕೆ ಬಂದ್ಬಿಟ್ಟಿದ್ದೀನಿ, ಅಷ್ಟು ದುಡ್ಡು ಕೂಡ ಇಲ್ಲ. ಜಮೀನು ತಗೊಂಡು ಮನೆ ಕಟ್ಟುವಷ್ಟು ನನ್ನ ಹತ್ರ ದುಡ್ಡಿಲ್ಲ. ಅದೇ ಯೋಚನೆ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಆವಾಗಲೇ ಬಂದು ಮಗ ದುಡ್ಡು ಕೊಡು, ಫೀಸ್ ಕಟ್ಟಬೇಕು ಅಂದಾಗ ಸಿಟ್ಟು ಬಂತು. ಅದಕ್ಕೆ ನಾನು ನನ್ನ ಮಗನನ್ನ ಚಾಕುಯಿಂದ ಕೊಲೆ ಮಾಡಿದೆ. ಮಗ ದೊಡ್ಡವನಾದ್ಮೇಲೆ ಅವನು ಕೂಡ ನನ್ನ ಥರಾನೇ ಫ್ಯಾಮಿಲಿ ಜಂಜಾಟದಲ್ಲಿ ಸಿಕ್ಕು ಒದ್ದಾಡಬೇಕಾಗುತ್ತೆ. ಮಗನಿಗೆ ಮದುವೆ ಮಾಡಿದ್ರೆ ಮನೆ ಅಂತೂ ಬೇಕೇ ಬೇಕು. ಅವನಿಗೆ ಈ ರೀತಿಯ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಸಾಯಿಸ್ಬಿಟ್ಟೆ ಅಂತಾನು ಅರವಿಂದ್ ಪೊಲೀಸರಿಗೆ ಹೇಳಿದ್ದಾನೆ. ಹಾಗೆ ಹೆಣ್ಮಕ್ಳದ್ದು ಏನೂ ಪ್ರಾಬ್ಲಮ್ ಇಲ್ಲ, ಅವರಿಗೆ ಮದುವೆ ಮಾಡಿ ಕಳಿಸ್ಬಿಡ್ಬಹುದು ಅಂತ ಹೇಳಿದ್ದಾನಂತೆ. ಫ್ಯಾಮಿಲಿ ಪ್ರಾಬ್ಲಮ್ನಿಂದಾಗಿಯೇ ನಾನು ನನ್ನ 6 ವರ್ಷದ ಮಗ ಹಿಮಾಂಶುನನ್ನ ಕೊಂದ್ಬಿಟ್ಟೆ. ಅಲ್ಲ ಕಣಯ್ಯ, ಮಗನನ್ನ ಹಿಂಗೆ ಬರ್ಬರವಾಗಿ ಕೊಂದಿದ್ದೀಯಲ್ಲ, ನಿನಗೆ ಒಂದು ಪೈಸೆಯ ಬೇಜಾರಿಲ್ವಾ, ಕರುಣೆ ಬರ್ಲಿಲ್ವಾ ಅಂತ ಹೇಳಿದ್ರೆ, ಇಲ್ಲ, ನನಗೆ ಸ್ವಲ್ಪವೂ ಬೇಜಾರಿಲ್ಲ, ಇನ್ಮುಂದೆ ನಾನು ಜೈಲಲ್ಲೇ ಇರಬೇಕಾಗುತ್ತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ಅರವಿಂದ್ ಹೇಳಿದ್ದಾನೆ. ಇವನನ್ನ ಸೈಕೋ ಅನ್ಬೇಕೋ ಏನು ಹೇಳಬೇಕು ಹೇಳಿ. ಇನ್ನು ಈ ಘಟನೆ ಬಗ್ಗೆ ಹಿಮಾಂಶು ತಾತ ಮಾತಾಡಿದ್ದಾರೆ. ತನ್ನ ಮಗ ಹೀಗೆ ಕೊಲೆ ಮಾಡೋ ಮಟ್ಟಕ್ಕೆ ಇಳಿತಾನೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಇವನು ಹತ್ಯೆ ಮಾಡಿದ್ದಾನೆ ಅಂತ ನಮಗೆ ನಂಬೋಕೆ ಆಗ್ತಿಲ್ಲ. ನ್ಯಾಯಾಲಯ ಇವನನ್ನ ಸುಮ್ಮನೆ ಬಿಡಬಾರ್ದು, ಇವನಿಗೆ ಕಠಿಣ ಶಿಕ್ಷೆ ಕೊಡಲೇಬೇಕು ಅಂತ ಪ್ರೀತಿಯ ಮೊಮ್ಮಗನನ್ನ ಕಳ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಘಟನೆ ಬಗ್ಗೆ ತಿಳಿದ ಕೂಡಲೇ ತಾಯಿ ಮುನ್ನಿದೇವಿ ಪ್ರಜ್ಞೆ ಕಳ್ಕೊಂಡು ಬಿದ್ದುಬಿಟ್ಟಿದ್ದಾಳೆ. ಅವಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಇನ್ನು ಅಲ್ಲಿನ ಕೆಲವು ಜನ ಹೇಳೋ ಪ್ರಕಾರ ಅರವಿಂದ್ ಮತ್ತು ಮುನ್ನಿ 15 ವರ್ಷಗಳ ಹಿಂದೆ ಮದುವೆ ಆಗಿದ್ರಂತೆ. ಅವರಿಗೆ 4 ಮಕ್ಕಳಾದವು. ಅದರಲ್ಲಿ ಒಬ್ಬ ಮಗನನ್ನ ಮುನ್ನಿದೇವಿಯ ಸಹೋದರನಿಗೆ ದತ್ತು ನೀಡಿದ್ರಂತೆ.
ಈ ಕಥೆ ಕೇಳಿದ್ರೆ ಇಂಥ ಅಪ್ಪಂದಿರೂ ಇರ್ತಾರಾ ಅನ್ಸುತ್ತೆ. ಆವಾಗವಾಗ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಮಾಡಿದ್ರು, ಅದೇ ಗಲಾಟೆಯಲ್ಲಿ ಮಕ್ಕಳನ್ನ ಕೊಂದ್ರು ಅಂತ ಸುದ್ದಿ ಆಗ್ತಾ ಇರುತ್ತೆ. ಇಲ್ಲ ಸಾಲಬಾಧೆ ಸಹಿಸೋಕಾಗದೆ ಮಕ್ಕಳನ್ನ ಕೊಂದು ತಾನೂ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋ ಸುದ್ದಿಯನ್ನು ಕೇಳಿದ್ದೀವಿ. ಆದರೆ ಹೀಗೆ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಹೇಳಿದ್ಕೆ ಮಗನನ್ನ ಸಾಯಿಸ್ತಾನೆ ಅಂದರೆ ಇಂಥ ಅಪ್ಪನನ್ನ ಅಪ್ಪ ಅಂತ ಕರಿಬೇಕಾ? ಅಪ್ಪ ಆಕಾಶ ಅಂತಾರೆ. ಮಕ್ಕಳಿಗೆ ಅಪ್ಪ ಅಂದರೆ ಸರ್ವಸ್ವ. ಜೀವನದಲ್ಲಿ ಏನೇ ಆದರೂ ನಮ್ಮಪ್ಪ ನನ್ನನ್ನು ಸೇವ್ ಮಾಡ್ತಾರೆ ಅಂತಾನೆ ಮಕ್ಕಳು ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಅಪ್ಪನೇ ನನ್ನ ಕತ್ತು ಸೀಳ್ತಾನೆ ಅಂತ ಆ ಪುಟ್ಟ ಕಂದ ಅನ್ಕೊಂಡಿರ್ಲಿಲ್ಲ ಕಣ್ರಿ. ಈ ಘಟನೆಯ ಇನ್ನೊಂದು ಆಯಾಮ ನೋಡೋಣ. ನೋಡಿ, ಗಂಡ್ಮಕ್ಕಳು ಕುಟುಂಬದ ಜವಾಬ್ದಾರಿ ಹೊರಬೇಕು ನಿಜ, ಆದರೆ ಅವರ ಮೇಲೆ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯ ಭಾರ ಹಾಕೋದು ಎಷ್ಟು ಸರಿ? ಅವರು ಎಷ್ಟಂತ ಪ್ರೆಷರ್ ಹ್ಯಾಂಡಲ್ ಮಾಡ್ತಾರೆ? ಒಬ್ಬನ ಮೇಲೆ ಕುಟುಂಬದ ಎಲ್ಲರ ಜವಾಬ್ದಾರಿ ಹಾಕಿದ್ರೆ ಅವ್ರು ಎಷ್ಟಂತ ಸಹಿಸ್ಕೋತಾರೆ? ಹಾಗಂತ ಕೊಲೆ ಮಾಡೋದು ಎಕ್ಸ್ಕ್ಯೂಸ್ ಅಲ್ವೇ ಅಲ್ಲ. ಅರವಿಂದ್ ಸ್ವಲ್ಪ ತಾಳ್ಮೆಯಿಂದ ನಡ್ಕೋಬೇಕಿತ್ತು. ಇಲ್ಲ, ನನಗೊಬ್ಬನಿಗೆ ಎಲ್ಲರ ಖರ್ಚು ನೋಡ್ಕೊಳ್ಳೋಕ್ಕಾಗ್ತಿಲ್ಲ, ನೀವು ಕೂಡ ದುಡೀರಿ, ಅಪ್ಪ ಅಮ್ಮನ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಕೂಡ ಅಂತ ತನ್ನ ಅಣ್ಣ ತಮ್ಮಂದಿರಿಗೆ ಹೇಳಬೇಕಿತ್ತು. ಅಪ್ಪ ಅಮ್ಮ ಕೂಡ ಇವನೊಬ್ಬನ ಮೇಲೆ ಡಿಪೆಂಡ್ ಆಗದೆ ತಮ್ಮ ಬೇರೆ ಮಕ್ಕಳಿಗೂ ಸ್ವಲ್ಪ ಜವಾಬ್ದಾರಿ ಕೊಡಬೇಕಿತ್ತು. ಸ್ವಲ್ಪ ತಾಳ್ಮೆಯಿಂದ ಕೂತ್ಕೊಂಡು ಮಾತಾಡಿದರೆ ಇವತ್ತು ಅರವಿಂದ್ ಸಂಸಾರ ಬಂಗಾರವಾಗಿರ್ತಿತ್ತು, ಎಲ್ಲರೂ ಖುಷಿಯಾಗಿರ್ತಿದ್ರು. 6 ವರ್ಷದ ಪುಟ್ಟ ಕಂದಮ್ಮ ಬದುಕಿರ್ತಿತ್ತು. ಅಪ್ಪ ಅಮ್ಮ ತನ್ನ ಮಕ್ಕಳಿಗೆ ಎಷ್ಟು ಜವಾಬ್ದಾರಿ ಕೊಡಬೇಕೋ ಅಷ್ಟೇ ಕೊಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ನಾವು ಗಟ್ಟಿ ಇರೋವಾಗಲೇ ನಮ್ಮ ಮುಂದಿನ ಜೀವನಕ್ಕೆ ಏನೆಲ್ಲ ಬೇಕು ಅದನ್ನು ನೀಟಾಗಿ ಪ್ಲಾನ್ ಮಾಡ್ಕೋಬೇಕು. ಯಾವ ಮಕ್ಕಳ ಮೇಲೂ ಫೈನಾನ್ಷಿಯಲಿ ಡಿಪೆಂಡ್ ಆಗಿರಬಾರ್ದು. ಸಿಟಿಯಲ್ಲಂತೂ ಪೇರೆಂಟ್ಸ್ ಏನೋ ಒಂದು ರಿಟೈರ್ಮೆಂಟ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆದರೆ ನಮ್ಮ ಊರಲ್ಲಿರೋ ಪೋಷಕರು ನಮ್ಮ ಇವತ್ತಿನ ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ನಿಮ್ಮ ಮಕ್ಕಳ ಮೇಲೆ ನೀವು ಆರ್ಥಿಕವಾಗಿ ಜಾಸ್ತಿ ಡಿಪೆಂಡ್ ಆಗಬೇಡಿ. ನಿಮಗೋಸ್ಕರ, ನಿಮ್ಮ ಮುಂದಿನ ಬದುಕಿಗೋಸ್ಕರ ಏನಾದ್ರೊಂದು ಪ್ಲಾನ್ ರೆಡಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ.